ಇಡೀ ದೇಶದಲ್ಲಿ ಕೆಲಸ ಮಾಡ್ತಿರುವಂಥ, ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಹಾಗೂ KSRTC ನೌಕರರಿಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗಿದ್ದೇನೆ. ನಿಮಗೆಲ್ಲರಿಗೂ ಭಾರಿ ಲಾಭ ಆಗುವಂಥ ಮಾಹಿತಿ ಅಂತಲೇ ಹೇಳ್ಬೋದು. ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. EPFO EPS ಪಿಂಚಣಿಯಲ್ಲಿ ಭಾರಿ ಹೆಚ್ಚಳ ಆಗ್ತಾ ಇದೆ. ಕನಿಷ್ಠ ಪಿಂಚಣಿಯಲ್ಲಿ ಭಾರಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಕಾರ್ಮಿಕ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಅವರು ಒಂದು ವಿಶೇಷ ಘೋಷಣೆಯನ್ನ ಮಾಡಿದ್ದಾರೆ. EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರ ಪಿಂಚಣಿ ಡಬಲ್, ಡಬಲ್ ಅಲ್ಲ, ಹೆಚ್ಚು ಕಡಿಮೆ 7 ಪಟ್ಟು, ಈಗ ಪಡೆತಿರುವಂಥ ಸಂಬಳಕ್ಕಿಂತ ಪಿಂಚಣಿಗಿಂತ 7 ಪಟ್ಟು ಹೆಚ್ಚಳ ಆಗತ್ತೆ. EPFO ಆಂದೋಲನಾ ಸಮಿತಿಗೆ ಕೇಂದ್ರ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರು ಕನಿಷ್ಠ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾಹಿತಿಯನ್ನು ನೀಡಿ ಭರವಸೆಯನ್ನು ನೀಡಿದರೆ, ಘೋಷಣೆಯನ್ನು ಮಾಡಿದರೆ, ಖಂಡಿತವಾಗಿ EPFO ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡ್ತೀವಿ ಅಂತ. ಕೇಂದ್ರ ಬಜೆಟ್ನಲ್ಲಿ ಇದಕ್ಕೋಸ್ಕರ 11,000 ಕೋಟಿ ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. EPFO 95ಗೆ 11,000 ಕೋಟಿಯನ್ನು ನಿಗದಿ ಮಾಡಿದೆ. ಕೇಂದ್ರದ ಶ್ರೀ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರದಿಂದ ಈ ಮಹತ್ವದ ಘೋಷಣೆ ಅಂತಲೇ ಹೇಳ್ಬೋದು. EPFO ಪಿಂಚಣಿದಾರರು, ನಿವೃತ್ತ ನೌಕರರು ದಶಕಗಳಿಂದ, ಹಲವಾರು ದಶಕ ಅಂತಲೇ ಹೇಳ್ಬೋದು, ದಶಕ ಅನ್ನೋಕ್ಕಿಂತ ಹಲವಾರು ದಶಕಗಳಿಂದ ಹೋರಾಟವನ್ನು ಮಾಡ್ಕೊಂಬರ್ತಾ ಇದ್ರು, ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ. ಈ ಹೋರಾಟದ ಫಲವಾಗಿ ಕನಿಷ್ಠ ಪಿಂಚಣಿಯಲ್ಲಿ ಸುಮಾರು 7,500 ರೂಪಾಯಿ ಹೆಚ್ಚಳ ಆಗತ್ತೆ ಅನ್ನೋ ಮಾಹಿತಿ ಬಂದಿದೆ. ಈ ಮಾಹಿತಿಯ ವಿವರವಾದ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ, ನೀವೇನೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ ಈ Sarkari Noukara Mitra YouTube channel. ಭೇಟಿಯಾಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಖಾಸಗಿ ವಲಯದಲ್ಲಿ ಏನು ಸಹಕಾರ ವಲಯ ಇರ್ಬೋದು, ಖಾಸಗಿ ವಲಯ ಇರ್ಬೋದು, ಕೈಗಾರಿಕಾ ವಲಯಗಳಲ್ಲಿ, ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ EPFO 95 EPF ಅಲ್ಲಿ ಕೆಲಸ ಮಾಡ್ತಿರೋರಿಗೆ ಕೇಂದ್ರ ಬಜೆಟ್ನಲ್ಲಿ, ಈ ಹಿಂದೆ ನಾನು ಹೇಳಿದ್ದೆ, ಕೇಂದ್ರ ಬಜೆಟ್ನಲ್ಲಿ EPFO 95ಗೆ ಕನಿಷ್ಠ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಇನ್ನು ಫೈನಾನ್ಸ್ ಮಿನಿಸ್ಟರ್ ಅವರು 11,000 ಕೋಟಿಯನ್ನು ನಿಗದಿ ಮಾಡಿದರು. ಈ 11,000 ಕೋಟಿ ರೂಪಾಯಿಯನ್ನು ಯಾವ ಉದ್ದೇಶಕ್ಕಾಗಿ ಬಳಸ್ತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ. ಈಗ ಅದ್ರ ಬಗ್ಗೆ ಸ್ಪಷ್ಟತೆ ಸಿಕ್ಕಿದೆ. ಬಜೆಟ್ನಲ್ಲಿ ಮಂಡನೆ ಮಾಡಿದಂತಹ 11,000 ಕೋಟಿ ರೂಪಾಯಿಯನ್ನು ಉಪಯೋಗಿಸಿಕೊಂಡು, ಅದ್ರ ಜೊತೆಯಲ್ಲಿ EPFO ಸಂಸ್ಥೆಯಲ್ಲಿ ಇರುವಂಥ ಹಣವನ್ನು ಉಪಯೋಗಿಸ್ಕೊಂಡು, ಏನು ಪಿಂಚಣಿ ಪಡೀತಿರುವಂಥ, ಈಗ ಹಾಲಿ 1,000 ರೂಪಾಯಿ ಪಿಂಚಣಿ ಪಡೀತಿರುವಂತಹ ಪ್ರತಿಯೊಬ್ಬ ನೌಕರರಿಗೆ, ಕಾರ್ಮಿಕರಿಗೆ, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿಯನ್ನು 7,500 ರೂಪಾಯಿಗೆ ಹೆಚ್ಚಳ ಮಾಡುವಂತಹ ಕಾಲ ಬಂದಿದೆ. ಇದಕ್ಕೆ ಸಂಬಂಧಿಸಿದಂತೆ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಹಾಗೂ ಬ್ರೇಕಿಂಗ್ ನ್ಯೂಸು ಬರ್ತಾ ಇದೆ. EPFO ನೌಕರರ, ಕಾರ್ಮಿಕರ, ಪಿಂಚಣಿದಾರರ ಹಾಗೂ KSRTC ನೌಕರರ ಬಹುದಿನಗಳ ಕನಸು ಈಡೇರುವಂತಹ ಸಮಯ ಹಾಗೂ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಕೇಂದ್ರ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರು ದೇಶದಲ್ಲಿರುವಂಥ ಸುಮಾರು 78 ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರು, ನಿವೃತ್ತ ನೌಕರರು, ಕಾರ್ಮಿಕರು ರಿಗೆ ಒಂದು ಬಿಗ್ ಗಿಫ್ಟನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಮನ್ಸುಖ್ ಮಾಂಡವೀಯ ಅವರು ಈ ಬಗ್ಗೆ ವಿವರವಾದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪಿಂಚಣಿ ಹೆಚ್ಚಳಕ್ಕೆ ಕ್ರಮ, ಇದು ಪ್ರಸಿದ್ಧವಾದ ದಿನಪತ್ರಿಕೆಯಲ್ಲಿ ಬಂದಂಥ ವರದಿ. ಇದು ಸತ್ಯಾಸತ್ಯತೆ ತಮಗೆ ಗೊತ್ತಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ಪ್ರೂಫ್ಗಳನ್ನು ಕೊಡ್ತಾ ಹೋಗ್ತೀನಿ. ದೇಶದಲ್ಲಿ ಕೈಗಾರಿಕಾ ವಲಯ, ಸಾರ್ವಜನಿಕ ವಲಯ ಹಾಗೂ ಕೋಆಪರೇಟಿವ್ ಸೆಕ್ಟರ್ ಇರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ ಇರ್ಬೋದು. ಈ ಪ್ರೈವೇಟ್ ಸೆಕ್ಟರ್ನಲ್ಲಿ ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿಯನ್ನು 7,500 ರೂಪಾಯಿಗೆ ಹೆಚ್ಚಿಸುವ ಬಗ್ಗೆ ಸರ್ಕಾರವು ತ್ವರಿತವಾಗಿ ಕ್ರಮ ಕೈಗೊಂಡಿದೆ. ಸರ್ಕಾರದ ಈ ಕ್ರಮದಿಂದ ದೇಶದಾದ್ಯಂತ ಇರುವಂಥ ಸುಮಾರು 78 ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರಿಗೆ ಅನುಕೂಲವಾಗಲಿದೆ ಅಂತ ಹೇಳಿ ಕೇಂದ್ರ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯರವರು ಭರವಸೆಯನ್ನು ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ನಿಮ್ಮ ಕನಿಷ್ಠ ಪಿಂಚಣಿಯಲ್ಲಿ ಭಾರಿ ಹೆಚ್ಚಳ ಆಗತ್ತೆ. ಡಬಲ್ ಅಂತ ನಾನು ಹೇಳಲ್ಲ, ಒಂದು 7 ಪಟ್ಟು, 7.5 ಪಟ್ಟು ಹೆಚ್ಚಳ ಆಗ್ಬೋದು. ಈಗ ನಾವು ಏನು ಪಡ್ಕೊಳ್ತಾ ಇದ್ದೀವಿ, 1,000 ರೂಪಾಯಿ ಪಡ್ಕೊತಿದ್ದೀವಿ ಅಂದರೆ ಈ ಹೆಚ್ಚಳದಿಂದಾಗಿ ನಮ್ಮ ಕನಿಷ್ಠ ಪಿಂಚಣಿ 7,500 ರೂಪಾಯಿ ಆದರೆ, 1,000ದಿಂದ 7,500 ಹೆಚ್ಚಳ ಆದರೆ ಸರಿ ಸುಮಾರು 6,500 ರೂಪಾಯಿ ಹೆಚ್ಚಳ ಆಗತ್ತೆ. ಈ ಪಿಂಚಣಿ ಮೊತ್ತಕ್ಕೆ ಹೆಚ್ಚಳ ಮಾಡಬೇಕು ಅಂತ ಆಗ್ರಹಿಸಿ ಹಲವಾರು ದಶಕಗಳಿಂದ ಹೋರಾಟ ಮಾಡ್ತಿದ್ದಂತಹ EPS 95 ರಾಷ್ಟ್ರೀಯ ಆಂದೋಲನ ಸಮಿತಿ ನಿಯೋಗ ಕೇಂದ್ರ ಸಚಿವರನ್ನು ಭೇಟಿ ಮಾಡಿ ತಕ್ಷಣ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ಇವರ ಮನವಿಗೆ ಸ್ಪಂದಿಸಿದಂಥ ಕೇಂದ್ರ ಸಚಿವರು ಆದಷ್ಟು ಶೀಘ್ರದಲ್ಲಿ EPFO ನೌಕರರ, ಪಿಂಚಣಿದಾರರ, ನಿವೃತ್ತ ನೌಕರರ ಕನಿಷ್ಠ ಪಿಂಚಣಿಯನ್ನು 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಏನೇ ಆದರೂ ಕೂಡ ಬಜೆಟ್ನಲ್ಲಿ ಮೀಸಲಾಗಿರುವಂಥ ಹಣ, EPFO ಸಂಸ್ಥೆಯಲ್ಲಿರುವಂಥ ಹಣವನ್ನು ಉಪಯೋಗಿಸ್ಕೊಂಡು EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರ ಬಹುದಿನಗಳ ಕನಸು ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡುವಂಥ ಪ್ರಯತ್ನಕ್ಕೆ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಅದ್ರ ಜೊತೆಯಲ್ಲಿ ಈ ವಿಡಿಯೋಗಳಲ್ಲಿ ಕೆಟ್ಟ ಕಾಮೆಂಟ್ ಹಾಕ್ಕೊಂಡು ಏನೇನೋ ಮಾತಾಡ್ಕೊಂಡು ಕೂರೋದ್ರ ಬದಲು, ಮನೆಯಲ್ಲಿ ಕೂರೋದ್ರ ಬದಲು ಬನ್ನಿ, ನಮ್ಮ ಜೊತೆ ಹೋರಾಟ ಮಾಡೋಣ. ಒಗ್ಗಟ್ಟಿನಲ್ಲಿ ಬಲ ಇದೆ. ಒಗ್ಗಟ್ಟಾಗಿ ಬಂದು ಹೋರಾಟ ಮಾಡಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆದರೆ ಸಾಧಿಸುವ ಛಲ ನಿಮ್ಮಲ್ಲಿ ಇರಬೇಕು. ಆ ಛಲನೆ ಇಲ್ದೇ ಕೂತ್ಕೊಂಡು ಏನೇನೋ ಕಾಮೆಂಟ್ ಹಾಕ್ಕೊಂಡು ನಮ್ದು ಅದಾಗಿಲ್ಲ ಇದಾಗಿಲ್ಲ ಅಂತ ಹೇಳೋದ್ರ ಬದಲು ಬನ್ನಿ, ಒಗ್ಗೂಡ್ರಿ, ಹೋರಾಟ ಮಾಡೋಣ. ಹೋರಾಟದಿಂದ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಸತತ ಪ್ರಯತ್ನ ಇದ್ದರೆ, ನಿರಂತರವಾದ ಪ್ರಯತ್ನ ಇದ್ದರೆ ಕಲ್ಲು ಕೂಡ ಕರಗತ್ತೆ ಅಂತ ಹಿರಿಯರು ಹೇಳಿರೋ ಮಾತು ಸತ್ಯ. ದಯವಿಟ್ಟು ಈ ವಿಚಾರದಲ್ಲಿ ಪ್ರತಿಯೊಬ್ಬರು EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಒಂದಾಗಿ ಬನ್ನಿ, ನಮ್ಮ ಹಕ್ಕಿನ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಿಕೊಳ್ಳೋಣ. ಹೈಯರ್ ಪೆನ್ಷನ್ ಪ್ಲಾನ್ ಬಗ್ಗೆ ಕೂಡ ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಆ ಅಪ್ಡೇಟನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ.